ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ನಾನು ಆ, ನಾನೊಂದು ಹುಚ್ಚಿ ನೋಡಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅದೇನೋ ಅಂತಾರಲ್ಲ, ತಳ ತಳ ಇಲ್ ಸಾರಿ ಬುಡ ಇಲ್ದಿರ ನಾನು ಎಲ್ಲನೂ ಕೆಲಸ ಮಾಡ್ತಾಯಿದ್ದೀನಿ. ನಾನು ಎಲ್ಲನೂ ಮಾಡ್ತಾಯಿದ್ದೀನಿ, ಎಲ್ಲ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ಬಟ್ ಮೇನ್ ಏನಪ್ಪ ಅಂತಂದರೆ ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿಲ್ಲ. ಅಂದರೆ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲು, ಬಟ್ ಈ ವಿಡಿಯೋ ಗೊತ್ತಿಲ್ಲದೆ ಇರೋರಿಗೆ, ಓಕೆನಾ? ಯಾರು ಗೊತ್ತಿದೆಯೋ ಅವರು ಒಂದು ಲೈಕ್ ಮಾಡಿ, ಯಾರು ಗೊತ್ತಿಲ್ಲ ಅವ್ರಿಗೂ ಅವರು ಒಂದು ಲೈಕ್ ಮಾಡಿ, ಓಕೆನಾ? ಅದು ಹೇಗೆ ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಾನಿವತ್ತು ಹೇಳ್ಕೊಡ್ತೀನಿ, ಬನ್ನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ಅಂತಂದರೆ, ಎಸ್, ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ ಅವರೆಲ್ಲ please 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 humble request. ಹಿಂಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ ಅಂದ್ಕೊಳ್ಳೋಷ್ಟರಲ್ಲಿ ಮತ್ತೆ ಹಂಗೆ ಡಿಕ್ರೀಸು, ಸಬ್ಸ್ಕ್ರೈಬೇ ಆಗಲ್ಲ ಅವತ್ತಿನ ದಿವಸ ಫುಲ್ಲು. ಅಂದರೆ ನಾನು ಖುಷಿನೇ ಆಗಬಾರ್ದ ಹೇಳಿ ನೀವು? <laughs> ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವಾಚ್ ಮಾಡಿ. ಇನ್ನು ಯಾರ್ಯಾರು ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಂಡಿಲ್ಲ, ಪ್ಲೀಸ್ ಬೆಲ್ಲೈಕನ್ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ನೋ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ please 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 I humble request, please subscribe ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ವಿಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, I humble request. ಯಾಕಂದರೆ ಇರೋದೇ ಒಂದು four to five minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಒಂದು ನನಗೋಸ್ಕರ ಒಂದು ಐದು ನಿಮಿಷ ಟೈಮ್ ತೊಗೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬ್ ಚಾನಲು ಹೇಗೆ ಕ್ರಿಯೇಟ್ ಮಾಡಬೇಕು ಕನ್ನಡದಲ್ಲಿ ಫುಲ್ಲು ಡೀಟೇಲ್ಸ್ ಆಗಿ ನನ್ನ ಇವತ್ತು ನಿಜ ನಾನು ಇವತ್ತು ಒಂದು ಟೈಮ್ ತೊಗೊಂಡು ನಾನು ಫುಲ್ ಡೀಟೇಲ್ಸು ನಿಮಗೆ ಅರ್ಥ ಆಗೋ ಥರ ನಾನು ಫುಲ್ಲು ವೀಡಿಯೋನ ಸ್ಕ್ರೀನ್ಶಾಟು ಹಾಕಿರ್ತೀನಿ, ಸಾರಿ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ. ಆ ರೆಕಾರ್ಡಿಂಗಲ್ಲಿ ಫುಲ್ ಡೀಟೇಲ್ಸ್ ಇರುತ್ತೆ, ಹೇಗೆ ಹೇಗೆ ಕ್ರಿಯೇಟ್ ಮಾಡ್ಬೋ ಮಾಡೋದು. ಫಸ್ಟು ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂದರೆ ಒಂದು mail I D must and should mail I D ಮಾಡಬೇಕು. ತುಂಬ ಜನ ಹತ್ರ ಇವಾಗಲೂ ಮೇಲ್ I D ಇಲ್ಲ, ಓಕೆನಾ? ನಾನು ಇವಾಗಲೂ ಯಾರ್ಯಾರಿಗೋ ಬಂದರೆ ಫ್ರೀಯಾಗಿ ಮೇಲ್ I D ಕ್ರಿಯೇಟ್ ಮಾಡಿಕೊಡ್ತೀನಿ, ಓಕೆನಾ? ಬಟ್ ತುಂಬ ಜನಕ್ಕೆ ಇನ್ನೂ ಗೊತ್ತಿಲ್ಲ ಮೇಲ್ I D ಅಂದರೆ ಅವ್ರು ಗೂಗಲ್ ಇರಲಿರುತ್ತೆ, ಬಟ್ ಅವರು ನಾವು ಒಂದು ಗೂಗಲ್ ಕ್ರೋಮ್ ಇರಬೇಕು ಅಂದರೆ ಒಂದು ಮೇಲ್ I D ಇರಲೇಬೇಕು ಕಂಪಲ್ಸರಿ. ಬಟ್ ತುಂಬ ಜನ ಗೊತ್ತಿಲ್ಲ, ಗೊತ್ತಿರೋರು ಎಲ್ಲ ಮಾಡ್ಕೊತಾರೆ. ಬಟ್ ಗೊತ್ತಿಲ್ಲದೆ ಇರೋರಿಗೆ step by step by step ನಾನು ಫುಲ್ಲು ವೀಡಿಯೋನ ಏನು ಮಾಡ್ತೀನಿ ಗೊತ್ತಾ?
ಹೇಗೆ ಇಮೇಲ್ I D ಹೇಗೆ ಕ್ರಿಯೇಟ್ ಮಾಡೋದು, ಮತ್ತು ಚಾನೆಲ್ನ ಹೇಗೆ ಕ್ರಿಯೇಟ್ ಮಾಡೋದು, ಮತ್ತು ಟೈಟಲ್ ಹೇಗೆ ಹಾಕೋದು, ಥಂಬ್ನೇಲ್ ಹೇಗೆ ಹಾಕೋದು, ಇದನ್ನೆಲ್ಲ ಫುಲ್ಲು ಡೀಟೇಲ್ ಆಗಿ ನಿಮಗೆ ಇವತ್ತು ನಾನು ತಿಳಿಸ್ತೀನಿ. ವಿಡಿಯೋನ ಫುಲ್ಲು ಫುಲ್ಲು ಫುಲ್ ಎಂಡ್ವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ?
ಇಲ್ಲಿ ನೋಡಿ, ನಾನು ಫಸ್ಟು ನಂದು ಕ್ರೋಮ್ನ ಓಪನ್ ಮಾಡಿದ್ದೀನಿ. ನನ್ನ ಕ್ರೋಮ್ ಓಪನ್ ಮಾಡಿದ ತಕ್ಷಣ ನಂದು ಇಮೇಲ್ I D ಅಕೌಂಟ್ಗಳು ಅಂದರೆ ನಂದು ಇಮೇ ಜಿಮೇಲ್ ಅಕೌಂಟ್ಗಳು ಎಷ್ಟಿದೆ ಅಷ್ಟು ಓಪನ್ ಆಗುತ್ತೆ. ನಾನು ಅದಕ್ಕೆ ಏನು ಮಾಡಿದೆ, ಸೈನ್ ಇನ್ ಜಿಮೇಲ್ ಅಕೌಂಟ್ ಅಂತ ಮಾಡಿದೆ. ನೀವು ಅದೇ ಥರ ಮಾಡಿ. ಸೈನ್ ಇನ್ ಜಿಮೇಲ್ ಅಕೌಂಟ್, ನಿಮ್ಮದೊಂದು ಅಕೌಂಟೇ ಇಲ್ಲ ಅಂದರೆ ಡೈರೆಕ್ಟ್ ಅವರು ಓಪನ್ ಆಗುತ್ತೆ. ಇಲ್ಲ ನಿಮ್ಮದು ಸೈನ್ ಇನ್ ಮಾಡ್ಕೋಬೇಕು. ಈ ಥರ ಇಲ್ಲಿ ಕೇಳ್ತಾ ಇದೆ ನೋಡಿ. ಇಲ್ಲಿ ನಾನು ಬಂದುಬಿಟ್ಟು ಒಂದು ಸಾರಿ ಏನು ಮಾಡ್ತೀನಿ ಅಂತಂದರೆ ಮತ್ತೆ ನಂದು ಅಕೌಂಟ್ನ ಸೈನ್ ಇನ್ ಮಾಡ್ತೀನಿ ನಾನು. ನಂದು ಗೂಗಲ್ ಅಕೌಂಟ್ ಇದೆ ನೋಡಿ, ಅದನ್ನು ಸೈನ್ ಇನ್ ಮಾಡ್ತೀನಿ ನೋಡಿ. ಇವಾಗ ಮ್ಯಾನೇಜ್ your account ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಆಶಾರಾಣಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆ್ಯಡ್ ಅನದರ್ ಅಕೌಂಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ಮೇಲೆ ನೀವು ಇಲ್ಲಿ ಚೆಕ್ಕಿಂಗ್ ಇನ್ಫಾರ್ಮೇಷನ್ ಅಂತ ಸ್ವಲ್ಪ ರೌಂಡ್ ತಿರುಗುತ್ತೆ. ಇಲ್ಲಿ ಕೆಳಗಡೆ ಇದೆ ನೋಡಿ ಕ್ರಿಯೇಟ್ ಅಕೌಂಟ್ ಅಂತ. ನಾನು ಫಾರ್ my personal use ಅಂತ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ್ಮೇಲೆ ನಾ ನಿಮ್ದು ಯಾವ್ದು ಬೇಕಾದರೂ ಹೆಸ್ರು ಹಾಕ್ಕೊಳ್ಳಿ ನೀವು. ನಿಮಗೆ ಯಾವ್ದು ಇಷ್ಟನೋ ನಿಮ್ಮ ಹೆಸರಿಂದ ಹಾಕಿದ್ರೆ ನಿಮ್ಮ ನಿಮ್ಮ ಹೆಸರಿಂದ, ಇಲ್ಲ ನಿಮ್ಗೆ ಯಾರ್ದಾದ್ರೂ ಹೆಸರಿಂದ ಹಾಕ್ಕೋಬೋದು. ಅದು ಆ್ಯಕ್ಚುಲಿ ನೀವು ಯಾರು ಬೇಕಾದರೂ ಹಾಕ್ಕೋಬೋದು. ನಾನು ಅಪ್ಪಿ ಅಪ್ಪು ಅಂತ ಹಾಕಿದೆ. ಡೇಟ್ ಆಫ್ ಬರ್ತು, ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆಯೋ ಅದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ನಾನು ನಿಮಗೆ ತೋರಿಸ್ತಾ ಇರೋದ್ರಿಂದ ನಾನು ಯಾವುದೋ ಒಂದು ಹಾಕಿದ್ದೀನಿ. ಜೆಂಡರ್ ನೀವು ಫೇಲ ಫಿಮೇಲ ಮೇಲ ಯಾವುದೋ ಹಾಕ್ಕೋಬೋದು. ಆಮೇಲೆ ಕೆಳಗಡೆ ನೆಕ್ಸ್ಟ್ ಕೊಡಿ. ಆಮೇಲೆ ಇಲ್ಲಿ ನಿಮ್ಮದು ಇಮೇಲ್ I D ನೀನು ನೀವು ಯಾವ ಥರ ಹಾಕ್ತೀರಾ ಅಂತ ಕೇಳುತ್ತೆ, ಅದೇ ಥರ ಹಾಕಿ. ನಾನು ಇಲ್ಲಿ ಕೆಳಗಡೆ ಅವರೇ ಆಪ್ಷನ್ಸು ಕೊಡ್ತಾರೆ ನಿಮಗೆ, ಇದರಲ್ಲಿ ನಿಮಗೆ ಯಾವ್ದು ಬೇಕು ಅಂತ. ನಾನೇನು ಮಾಡಿದೆ, ಕೆಳಗಡೆ ಇತ್ತು ನೋಡಿ Appu Appi two one five, ಅದು ಈಸಿ ಅನ್ನಿಸ್ತು ನನಗೆ, ನಾನು ಅದೇ ತೊಗೊಂಡೆ. ಮತ್ತು ನೆಕ್ಸ್ಟ್ ಕೊಡಬೇಕು. ಈಸಿ, ಏನು ಕ್ರಿಯೇಟ್ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಈಸಿ. ಮತ್ತು ಪಾಸ್ವರ್ಡು ಏನು ಹಾಕ್ತೀರಾ ನೀವು ಪಾಸ್ವರ್ಡು ಅಂತ ಇಲ್ಲಿ ನಾನೇನು ಮಾಡಿದೆ ಗೊತ್ತಾ, ಇಲ್ಲಿ Appu at one two three four ಅಂತ ಹಾಕಿದೆ ನಾನು. ನೆಕ್ಸ್ಟ್ ಆಯಿತು, ನಮ್ಮದು ಇಮೇಲ್ I ಡಿನೇ ಕ್ಲಿಯರ್ ಆಯಿತು. ನೆಕ್ಸ್ಟ್ ಕೊಟ್ಟರೆ ಇಮೇಲ್ I D create ಆಯಿತು. ಇಲ್ಲಿ ಇದೇನು ಒಂದು ದೊಡ್ಡ ವಿಷಯ, ಒಂದು ಏನು ಕ್ರಿಯೇಟ್ ಹೇಗೆ ಮಾಡೋದು ಅಂತ ಏನಿಲ್ಲ. ಈಸಿಯೆಸ್ಟ್ ಅಂದರೆ ಈಸಿಯೆಸ್ಟ್ ವೇ ಇರುತ್ತೆ ಇದು. ಇಲ್ಲಿ ನೋಡಿ, ಆಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಕೊಡಬೇಕು.
ನಂದು ಫೋನ್ ಸ್ವಲ್ಪ ಸ್ಲೋ ನಡೀತಾ ಇತ್ತು, ಹಾಗಾಗಿ ಸ್ಲೋ ನಡೀತಾ ಇದೆ ಇಲ್ಲಿ. ಒಂದೊಂದು ಸಾರಿ ಫಾಸ್ಟಾಗಿ ಓಡುತ್ತೆ, ಒಂದೊಂದು ಸಾರಿ ಸ್ಲೋ ಆಗಿಬಿಡುತ್ತೆ. ಹ್ಯಾಂಗ್ ಆಗ್ತಾಯಿದೆ ಫೋನು. ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಹ್ಯಾಂಗ್ ಆಗ್ತಾಯಿದೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ಆಯಿತು. ಇಲ್ಲಿ ಕ ಕೆಳಗಡೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಅಗ್ರಿ ಮಾಡ್ಕೋಬೇಕು. ಆಯಿತು, ನಮ್ಮ ಚಾನಲೇ ಕ್ರಿಯೇಟ್ ಅಂದರೆ ಇಮೇಲ್ I D create ಆಯಿತು. ಏನಂದರೆ ಮೇನ್ ಇಂಪಾರ್ಟೆಂಟ್ ಕೆಲಸ ಇರೋದು ಒಂದು ನೈಂಟಿ ಪರ್ಸೆಂಟ್ ಕೆಲಸ ಇಲ್ಲೇ ಮುಗೀತು ನಿಮ್ಮದು. ನೋಡಿ, ಇಮೇಲ್ I D create ಆಯಿತಾ ಇಲ್ಲಿ. ಆಮೇಲೆ ಇವಾಗ ನಾನು ಹೋಗ್ತೀನಿ ಯೂಟ್ಯೂಬ್ಗೆ ಹೋಗ್ತೀನಿ ನಾನಿವಾಗ. ನೋಡಿ ನೋಡಿ ನಾನಿವಾಗ ಇಲ್ಲಿ ಯೂಟ್ಯೂಬ್ಗೆ ಹೋಗ್ತೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಅದಾಗತ್ತೆ ಕ್ರಿಯೇಟ್ ಆಗಿಬಿಡುತ್ತೆ. ನಂದು ಎರಡು ಚಾನಲ್ ಇದೆ ಆಲ್ರೆಡಿ, ಅದಕ್ಕೆ ಅದು ಹಂಗೆ ಬರ್ತಾಯಿದೆ ನೋಡಿ. ಕೆಳಗಡೆ ಇದೆ ನೋಡಿ, ಅದೇ ನನ್ನ ಮೂರನೇ ಚಾನಲು. ಇರಿ, ರೀಫ್ರೆಶ್ ಕೊಟ್ಟರೆ ಇನ್ನೊಂದು ಸಾರಿ ಬರುತ್ತೆ ನೋಡಿ. ಚಾನಲ್ ಕ್ರಿಯೇಟ್ ಆಯಿತು ನೋಡಿ, ನೋ ಚಾನಲ್ ಅಲ್ಲಿ ಕ್ರಿಯೇಟ್ ಆಯ್ತಲ್ವಾ. ಇವಾಗ ಏನಿಲ್ಲ, ಅದೇ ಬಂದಿದೆ ನೋಡಿ. ಇವಾಗ ಕೆಳಗಡೆ ಎ ಅಂತ ಕಾಣಿಸ್ತಾ ಇದೆ ಅಲ್ಲ, ನೀವು ನಿಮ್ಮದು ಹೆಸರಿಂದ ಏನು ಮಾಡಿದ್ದೀರೋ ಅದು ಲೋಗೋ ತೋರಿಸುತ್ತಲ್ಲಿ. ಅಲ್ಲೂ ಬಂದಾಗ ನಿಮಗೆ ಏನೂ ಇಲ್ಲ, ಅಲ್ಲಿ ಏನು ಮಾಡೋದಿಲ್ಲ. ಆ್ಯಕ್ಚುಲಿ ಚಾನಲೇ ಕ್ರಿಯೇಟ್ ಆಗುತ್ತೆ. ಅಲ್ಲಿ ಸ್ವಿಚ್ ಅಕೌಂಟ್ ಅಂತ ಇದೆಯಾ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ ನಿಮ್ಮದು ಕ್ರಿಯೇಟ್, ನಿಮ್ಮದು ಯೂಟ್ಯೂಬ್ ಚಾನಲ್ ನೇಮ್ ಹಾಕ್ಬೋದು, ಮತ್ತು ಯಾವ್ದು ಹೆಸರು ಎಲ್ಲ ಚೇಂಜಸ್ ಮಾಡ್ಬೋದು ಇಲ್ಲಿ ನೀವು. ನೋಡಿ, ಚಾನಲ್ ಕ್ರಿಯೇಟೆಡ್ ಅಂತ ಬರ್ತಾ ಇದೆ ಅಲ್ಲ ನೋಡಿ. ನೋಡಿ, ಅಪ್ಪು ಅಪ್ಪಿ ಅಂತ ಕೊಟ್ಟಿದ್ದೀನಿ. ನಾನಿಲ್ಲಿ ಹ್ಯಾಂಡಲ್ನ ಚೇಂಜ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಮಗೂ ಈಸಿ ಆಗೋ ಥರ ಹಾಕ್ಕೋಬೇಕು ನಾವು. At Appu Appi one two three one two three four ಅಂತ ಹಾಕಿದ್ದೀನಿ ನಾನು. ಇದನ್ನು ಸೇವ್ ಮಾಡಿಬಿಟ್ರೆ, ಯಾಕಂದರೆ ಎಟ್ ಅಪ್ಪು ಅಪ್ಪಿ ಅಂತ ನಾವು ಸರ್ಚ್ ಮಾಡಿದರೆ ಡೈರೆಕ್ಟ್ ಬರುತ್ತೆ ಅನ್ನೋ ಥರ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಏನು ಹಾಕ್ಬೋದು ಅದು ಹಾಕ್ಬೋದು ನೀವು. ನೋಡಿ, ಚಾನಲ್ಲೇ ಕ್ರಿಯೇಟ್ ಆಯಿತು ನೋಡಿ. ಇವಾಗ ನೀವು ವೀಡಿಯೋಸ್ ಹಾಕ್ಬೋದು ಎಲ್ಲ. ಗೂಗಲಲ್ಲೇ ಅರ್ಧ ಕೆಲಸ ಮುಗಿದಿರುತ್ತೆ ನಮ್ಮದು ಇಮೇಲ್ I D create ಮಾಡುವಾಗ. ಇನ್ನಿದೇನಿಲ್ಲ, ನೀವು ವೀಡಿಯೋಸ್ ಹಾಕ್ಬೋದು, ಎಲ್ಲನೂ ಮಾಡ್ಬೋದು. ಇವಾಗ ಇಷ್ಟೇ ಕೆಲಸ ಇರೋದಿಲ್ಲಿ, ಇನ್ನೇನು ದೊಡ್ಡ ಕೆಲಸ ಅಂತ ಏನಿಲ್ಲ ಇದಕ್ಕೆ. ಈಸಿಯಾಗಿ ನಾನು ಎಷ್ಟು ಹೇಳಿದ್ರೂ ನಿಮಗೆ ಅರ್ಥ ಆಗಲ್ಲ, ನಾನಂತಲ್ಲ ಬೇರೆಯವ್ರು ಎಷ್ಟು ಹೇಳಿದ್ರೂ ನಿಮಗೆ ಅರ್ಥ ಆಗಲ್ಲ. ಇದನ್ನೇನು ಗೊತ್ತಾ, ನೀವು ಒಂದು ಸಾರಿ ನೀವು ಒಂದು ಪ್ರಾಕ್ಟಿಕಲ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು. ನೋಡಿ, ನಾನು ನಂದು ಇದನ್ನು ಚಾ ಅಂದರೆ ಫೋಟೋನೂ ಹಾಕಿದೆ, ಓಕೆನಾ? ನೋಡಿದ್ರಲ್ವ, ಇಷ್ಟೇ ಕೆಲಸ.
ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಎಲ್ಲನೂ ಎಲ್ಲ ರೀತಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎರಡೆರಡು ಸಾರಿ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಎಲ್ಲ ಕ್ಲೀನಾಗಿ ಅರ್ಥ ಆಗಿದೆ ಅಂದ್ಕೊತೀನಿ. ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಕನ್ನಡದಲ್ಲಿ ತಿಳಿಸಿದ್ದೀನಿ, ಹೇಗೆ ಹೇಗೆ ಮಾಡಬೇಕು ಅಂತಲೂ ತಿಳಿಸಿದ್ದೀನಿ. ಅದೆಲ್ಲ ನೋಡಿ ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ಯೂಟ್ಯೂಬರ್ಸ್ನ ಬೆಳೆಸಿ, ಕನ್ನಡ ಯೂಟ್ಯೂಬ್ನ ಬೆಳೆಸಿ. ಹಿಂದಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಂದರೆ ಹಿಂದಿಯಲ್ಲಿ ನಾನು ಹಿಂದಿಯವರೇ ಅಂದರೆ ನನಗೇನು ಹೊಟ್ಟೆ ಉರಿ ಇಲ್ಲ, ಬಟ್ ನಾವು ಕನ್ನಡದವ್ರು ಏನು ಎಂತಕ್ಕೂ ಕಮ್ಮಿ ಇಲ್ಲ ಅಂತ ತೋರ್ಸೋಕ್ಕೋಸ್ಕರ ಪ್ಲೀಸ್ ಆದಷ್ಟು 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 ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ, ಯೂಟ್ಯೂಬಲ್ಲಿ ಅರ್ನ್ ಮಾಡಿ. ಯೂಟ್ಯೂಬ್ ಅಂದರೆ ಒಂದು ಒಳ್ಳೆ ಕೆಲಸ ಅದು. ನನ್ನ ಪ್ರಕಾರ ಒಂದು ಒಳ್ಳೆ ಕೆಲಸ YouTube channel, with face without face voice overing ಎಲ್ಲ ಮಾಡಿ ನಾವು ಯೂಟ್ಯೂಬಲ್ಲಿ ಅರ್ನ್ ಮಾಡ್ಬೋದು. ಸೊ ಹಾಗಾಗಿ please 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 ಎಲ್ಲರೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ. ನಾನು ಮತ್ತು ಈ ವಿಡಿಯೋನ ಪ್ಲೀಸ್ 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 ಆದಷ್ಟು ಆದಷ್ಟು ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಗೊತ್ತಾಗಲಿ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ, ಆಮೇಲೆ ಬೇಕಾದರೆ ನೋಡಿ, ಓಕೆನಾ? ಆಮೇಲೆ ನಾನು ಈ ಒಂದು ಈ ಒಂದು ವೀಡಿಯೋ ಮಾಡಬೇಕು ಅಂದರೆ ನಾನೇನು ಜಾಸ್ತಿ ಏನು ಖರ್ಚು ಮಾಡಿಲ್ಲ. ಖರ್ಚು ಮಾಡಿದ್ದೇನು ನಾನು ಖರ್ಚು ಮಾಡಿದ್ದೇ ಇಲ್ಲ. ಒಂದೇ ಒಂದು ಸ್ಟ್ಯಾಂಡು ಅದು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿದ್ದೆ ಅಷ್ಟೇ. ಅದನ್ನು ಹೊಟ್ಟೆ ಉರಿ ನನಗೆ ಯಪ್ಪ ತ್ರೀ ಹಂಡ್ರೆಡ್ ರುಪೀಸ್ ಮಾಡಬೇಕಾ, ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಒಂದು ಟೂ ತ್ರೀ ಹಂಡ್ರೆಡ್ ಅಂದ್ರೂ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ನಾನೇನು ತೊಗೊಂಡಿಲ್ಲ, ಅದು ಒಂದು ತ್ರೀ ಹಂಡ್ರೆಡ್ ಮಾತ್ರ. ಅದು ಸ್ಟ್ಯಾಂಡ್ಗೆ ಮಸ್ಟ್ ಆ್ಯಂಡ್ should ಬೇಕಾಗಿತ್ತು, ಯಾಕಂದರೆ ನಾನು ಡಬ್ಬಿಗಳ ಮೇಲೆ ಇಟ್ಟು ವೀಡಿಯೋನ ಮಾಡ್ತಾಯಿದ್ದೆ, ಅದು ನನಗೆ ಕಂಫರ್ಟೇಬಲ್ ಆಗ್ತಾಯಿರಲಿಲ್ಲ. ಸೊ ಹಾಗಾಗಿ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಸ್ಟ್ಯಾಂಡ್ ಮಾತ್ರ ತೊಗೊಂಡೆ. ಆಮೇಲೆ ಇದು ಒಂದು ಲೈಟು. ಲೈಟು ಏನಪ್ಪ ಅಂತಂದರೆ ಇದು ನನ್ನ ಮಗಳಿಗೆ ಇದು ಬಂದಿದ್ದು, ಪ್ರೈಸ್ ಬಂದಿದ್ದು ಅನಿಸುತ್ತೆ. ಇದು ಒಂದು ಯೂಸ್ ಮಾಡ್ತೀನಿ ಅಷ್ಟೇ. ಇದ್ರಿಗಿನ್ನ ಮುಂಚೆ ಇದು ಯೂಸ್ ಮಾಡ್ತಾ ಇರಲಿಲ್ಲ, ಇವಾಗ ಇದು ಯೂಸ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಇದು ಒಂದು ಇದು ಯಾವ ಬೇ ಹೆಂಗೆ ಬೇಕಾದರೂ ಬೆಂಡ್ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ಯೂಸ್ ಮಾಡ್ತೀನಿ ನೋಡಿ, ಎಷ್ಟು ಬೇಕಾದರೂ ಬೆಂಡ್ ಆಗುತ್ತೆ. ಹಿಂಗೆ ನಾನು ಫುಲ್ ಹಿಂಗೆ ಲೈಟ್ ಹಿಂಗೆ ಇಟ್ಟು ವೀಡಿಯೋನ ಮಾಡ್ತೀನಿ, ಓಕೆನಾ? ಇದು ಒಂದು ಲೈಟು. ಇದ್ರಿಗಿನ್ನ ಮುಂಚೆ ಇದು ಯೂಸ್ ಮಾಡ್ತಾ ಇರಲಿಲ್ಲ ನಾನು. ಇಷ್ಟೇ. ಒಂದು ಯೂಟ್ಯೂಬ್ ಚಾನಲ್ ಒಂದು ಎಂಟರಿಂದ ಹತ್ತು ತಿಂಗಳು ಮಾಡಿದರೆ ನಿಜ ಒಂದು ಲೈಫ್ ಲೈಫ್ ಇರುತ್ತೆ. ಸೊ ಹಾಗಾಗಿ ನಿಮಗೆಲ್ಲ ನಾನು ನನ್ನ ಮಾತು ಒಂದು ಇದು ಅನಿಸ್ಬೋದು, ಬಟ್ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ಅರ್ನ್ ಮಾಡ್ತಾ ಇರುವಾಗ ನಿಜವಾಗ್ಲೂ ನನ್ನನ್ನು ನೆನೆಸ್ಕೊತೀರ ನೀವು. ಹಾಗಾಗಿ ಪ್ಲೀಸ್ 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 ಆದಷ್ಟು ಆದಷ್ಟು ಶೇರ್ ಮಾಡಿ, ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ, ನನಗೂ ಬೆಳೆಸಿ, ಓಕೆನಾ? ಬಾಯ್ ಬಾಯ್. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಕ್.